Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಯಜಮಾನ್ರು ಒಬ್ಬರೇ ಹೋಗಿದ್ದಾರೆ ನಮ್ಮ ಮನೆ ಕೆಲಸಕ್ಕೆ. ಅಂದರೆ ಸ್ವಲ್ಪ ಸ್ವಲ್ಪ ಮಾಡೋದಿದೆಯಲ್ಲ, ಹಾಗಾಗಿ ಒಬ್ಬೊಬ್ಬರೇ ಹೋಗ್ತಾ ಇದ್ದಾರೆ, ಅವರೊಬ್ಬರೇ ಮಾಡ್ಕೋಬೋದು ಅಂತ ಹೇಳಿ. ಇವತ್ತು ಕೂಡ ಒಬ್ಬರೇ ಹೋಗಿದ್ದಾರೆ, ನಿನ್ನೆನೂ ಒಬ್ಬರೇ ಹೋಗಿದ್ದರು. ಮೋಸ್ಟ್ಲಿ ವಾರ ಪೂರ್ತಿ ಅವರೊಬ್ಬರೇ ಹೋಗ್ತಾರೆ ಅಂತ ಅನಿಸುತ್ತೆ. ಅಂದರೆ ಒಂದೊಂದು ಗೋಡೆ ಎಲ್ಲ ಗಿಲಾವು ಮಾಡೋದು ಬಿಟ್ಟಿದ್ದರು. ಅಂದರೆ ಅಮೌಂಟ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ಲ, ಹಾಗಾಗಿ ಇಷ್ಟು ದಿನ ಕೆಲಸ ನಿಲ್ಲಿಸಿದ್ವಿ. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಅವರೊಬ್ಬರೇ ಹೋಗ್ತಾ ಇದ್ದಾರೆ. ಈಗ ಮಧ್ಯಾಹ್ನಕ್ಕೆ ಊಟಕ್ಕೆ ಕೂಡ ಬರ್ತಾರೆ. ಇದೆ ಅನ್ನ ಸಾಂಬಾರು ಇದೆ, ಟೊಮೊಟೊ ಸಾಂಬಾರು ಮತ್ತು ಅನ್ನ ಇದೆ. ಹಾಗಾಗಿ ಈಗ ಅಡುಗೆ ಏನೂ ಮಾಡೋಕ್ಕೆ ಹೋಗಿಲ್ಲ, ನೋಡೋಣ ಸಂಜೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಊಟಕ್ಕೆ ಬರ್ತಾರಲ್ಲ, ಅವ್ರ ಜೊತೆ ನಾನು ಕೂಡ ಹೋಗ್ತೀನಿ. ಅಂದರೆ ಅಲ್ಲಿ ಒಬ್ಬರೇ ಇರ್ತಾರಲ್ಲ, ಅವ್ರಿಗೂ ಸ್ವಲ್ಪ ಬೇಜಾರು ಕಳೆಯುತ್ತೆ ಅಂತ. ಈಗ ಅನ್ನ ಸಾರು ಇದೆ ಅಲ್ಲ, ಹಾಗಾಗಿ ಮೊನ್ನೆ ಸ್ವಲ್ಪ ದ್ರಾಕ್ಷಿ ಮತ್ತು ಸೇಬು ಎಲ್ಲ ತಗೊಂಬಂದಿದ್ರು. ದ್ರಾಕ್ಷಿ ಹಣ್ಣು ಹಾಗೆ ತಿನ್ನೋಕ್ಕೆ ಒಂಥರ ಹಿಂಸೆ ಅಂತ ಅನಿಸುತ್ತೆ ನನಗೆ. ಹುಳಿ ಒಂದೊಂದು ಟೈಮ್ ಸಿಹಿ ಇದ್ದರೆ ತಿನ್ಬೋದು, ಹುಳಿ ಇತ್ತು ಅಂತಂದರೆ ಒಂಥರ ಅನಿಸುತ್ತೆ ತಿನ್ನೋಕ್ಕೆ. ಹಾಗಾಗಿ ಇವತ್ತು ಏನು ಮಾಡೋಣ ಅಂದರೆ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ. ಇಲ್ಲಿ ನೋಡಿ, ನಾನು ದ್ರಾಕ್ಷಿ ಹಣ್ಣಿನ ಜ್ಯೂಸ್ ಮಾಡೋದಕ್ಕೆ ದ್ರಾಕ್ಷಿ ತೊಗೊಂಡಿದ್ದೀನಿ, ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ಹಾಗೆ ಸಕ್ಕರೆ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ನೀವು ತೊಗೋಬೋದು, ಚೆನ್ನಾಗಾಗತ್ತೆ. ಇದನ್ನು ನಾನು ಟ್ರೈ ಮಾಡಿದ್ದೀನಿ, ಈಗ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಈ ಜ್ಯೂಸ್ ಸೆಂಟರ್ಲೆಲ್ಲ ಕೊಡ್ತಾ ಇರ್ತಾರಲ್ಲ ಸ್ಮೂದಿ ಥರ, ಅದೇ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಗ್ಲಾಸ್ ನೀರು ಕೂಡ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ನೋಡಿ, ಇದರಲ್ಲಿ ದ್ರಾಕ್ಷಿ, ಹಾಲು, ನೀರು, ಸಕ್ಕರೆ ಇಷ್ಟು ಹಾಕಿದ್ದೀನಿ. ಇದು ಜ್ಯೂಸ್ ಮಾಡೋದೇ ಜಾರು. ಇದನ್ನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು ನಾನು. ನೋಡಿ, ಇವಾಗ ಇದನ್ನು ರುಬ್ಬಿದರೆ ಆಯಿತು. ಹಾಯ್, ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡಲೇಬೇಕು ನಾನು. ಅಂದರೆ ತುಂಬ ದಿನದಿಂದ ತುಂಬ ಜನ ಕ್ವಶನೇ ಕೇಳಿದ್ದಾರೆ ಇದನ್ನು. ಹಾಗಾಗಿ ಇದನ್ನು ಕ್ಲಾರಿಟಿ ಕೊಟ್ಟು ಬಿಡೋಣ ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಆದಷ್ಟು ಎಲ್ಲರೂ ಈ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ಯಾಕಂತಂದರೆ ನೀವು ಫಸ್ಟಿಂದ ನನ್ನ ವಿಡಿಯೋಸ್ ನೋಡ್ತಾ ಇರೋರಿಗಾದರೆ ಗೊತ್ತಿರುತ್ತೆ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ. ಕೆಲವೊಬ್ಬರು ತುಂಬ ಕಮೆಂಟ್ ಮಾಡ್ತಾಯಿದ್ದೀರಾ, ಏನಂತಂದರೆ ನಿಮಗೆ ವ್ಯೂಸ್ ಜಾಸ್ತಿ ಇದೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದೀರಾ, ನಿಮಗೆ ವ್ಯೂಸ್ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದೀರಾ. ನಾನು ಯಾವ ವಿಡಿಯೋದಲ್ಲೂ ನಂಗೆ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ ಅಂತ ನಾನು ಹೇಳಿಲ್ಲ. ನಿಮ್ಮ ಕಮೆಂಟಿಗೆ ನಾನು ಅಷ್ಟುದ್ದ ಒಂದು ಇದನ್ನು ಈ ಥರ ಆಗಿದೆ ಈ ಥರ ಆಗಿದೆ ಅಂತ ಕಮೆಂಟಲ್ಲಿ ಹೇಳೋಕ್ಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡಿಬಿಡೋಣ, ಎಲ್ಲರೂ ನೋಡ್ತಾರೆ ಅಂತ ಹೇಳಿ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ.
ಏನಪ್ಪ ಅಂತಂದರೆ, ನಾನು ಫಸ್ಟು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ 4 ವರ್ಷ ಆದಮೇಲೆ ನನಗೆ ಮಾನಿಟೈಸೇಷನ್ ಆನ್ ಆಯಿತು. ಮಾನಿಟೈಸೇಷನ್ ಆನ್ ಆದಮೇಲೆ ನನಗೆ 2 ಸಲ ಪೇಮೆಂಟ್ ಬಂದಿದೆ. 2 ಸಲ ಪೇಮೆಂಟ್ ಬಂತು ನನಗೆ. ಒಂದು ಸಲ 16,000 ಮತ್ತು ಇನ್ನೊಂದು ಸಲ 8,000 ಬಂತು ನನಗೆ ಪೇಮೆಂಟು. ಅದಾದ ಮೇಲೆ 8-9 ತಿಂಗಳಾಯಿತು ಅಂತ ಅಂದ್ಕೊಳ್ತೀನಿ ನಿಜವಾಗ್ಲೂ. April, May, June, July, August, September, October, November, December, January, 8 ತಿಂಗಳಲ್ಲ 10 ತಿಂಗಳಾಯಿತು ನನಗೆ ಪೇಮೆಂಟೇ ಬಂದಿಲ್ಲ. ನನಗೆ ಏಪ್ರಿಲ್ ತಿಂಗಳಲ್ಲಿ ಪೇಮೆಂಟ್ ಬಂದಿದ್ದು. ಯಾಕೆ ಈ ಥರ ಆಯಿತು ಅಂತಂದರೆ, ನನ್ನ ವಿಡಿಯೋಸ್ ಆವಾಗ ಒಂದು ಸ್ವಲ್ಪ ನಾನು ಬಿಟ್ಬಿಟ್ಟೆ ವಿಡಿಯೋಸ್ನ ಮಾಡೋದು. ಮನೇಲಿ ಸ್ವಲ್ಪ ಒಂದೇನೋ ಪ್ರೆಷರಿಂದ ನಾನು ವಿಡಿಯೋಸ್ನ ಮಾಡೋದನ್ನು ನಿಲ್ಲಿಸ್ಬಿಟ್ಟೆ ನಾನು. ಆ ಟೈಮಲ್ಲೇ ಅನಿಸುತ್ತೆ. ಆಮೇಲೆ ನಾನು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ವಿಡಿಯೋಸ್ನ ಸ್ಟಾರ್ಟ್ ಮಾಡಿದೆ. ಆವಾಗ ಏನಾಯಿತು, ನನಗೆ ಅಲ್ಲಿ ಗ್ಯಾಪ್ ಕೊಟ್ಟಿದ್ನಲ್ಲ, ಹಾಗಾಗಿ ಸ್ವಲ್ಪ ವ್ಯೂಸ್ಗಳು ಕಮ್ಮಿ ಆಗಿತ್ತು. ಡೈಲಿ $1 ಬರೋದೂ ಹೆಚ್ಚಾಗಿತ್ತು. $1ಕ್ಕಿಂತನೂ ಕಮ್ಮಿ ಬರ್ತಾಯಿತ್ತು. ಹಾಗಾಗಿ ಏನಾಯಿತು, ಇಷ್ಟು ತಿಂಗಳು ನಂಗೆ ಪೇಮೆಂಟೇ ಬಂದಿಲ್ಲ. ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಂಗೆ ಪೇಮೆಂಟ್ ಬಂದಿಲ್ಲ. ಈ 10 ತಿಂಗಳು ಪೇಮೆಂಟ್ ಬಂದಿಲ್ಲ. ಅದಕ್ಕೆ ನಾ 2 ಸಲ ಮುಂಚೆ 2 ಸಲ ಬಂದಿದೆ ಅಷ್ಟೇ ನನಗೆ ಪೇಮೆಂಟು. ಇವಾಗ ಇತ್ತೀಚೆಗೆ ಸ್ವಲ್ಪ ವ್ಯೂಸು ಜಾಸ್ತಿ ಹೋಗ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ಹಾಗಾಗಿ ಕೆಲವರು ತುಂಬಾ ಮಿಸ್ಟೇಕ್ ಮಾಡ್ಕೊಳ್ತಾ ಇದ್ದೀರಾ, ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ನೀವು ಹೇಳ್ತಾ ಇಲ್ಲ, ಸುಳ್ಳು ಹೇಳ್ತಾ ಇದ್ದೀರಾ, ಬಂದಿದೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ. ನಿಮ್ಮಿಂದಾನೇ ಬಂದಿರೋದು, ನಿಮಗೆ ಹೇಳೋದಕ್ಕೆ ಯಾಕೆ ಸುಳ್ಳು ಹೇಳಬೇಕು ಅಲ್ವಾ? ಎಷ್ಟೋ ಜನ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನಗೆ ಎಷ್ಟು ಪ್ರೋತ್ಸಾಹ ನೀಡ್ತಾ ಇದ್ದೀರಾ, ಹೀಗೆ ವಿಡಿಯೋ ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ. ಅಂಥದ್ರಲ್ಲಿ ನಾನು ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದರೆ ತಪ್ಪಾಗತ್ತೆ ಅಲ್ವಾ? ನನಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ಮುಜುಗರನೂ ಇಲ್ಲ, ಯಾವುದೇ ಒಂದು ಏನೂ ಪ್ರಾಬ್ಲಮ್ ಇಲ್ಲ, ಅದನ್ನು ಶೇರ್ ಮಾಡ್ಕೋಬಾರ್ದು ಅಂತ. ಈ ಥರ ಆಗಿದೆ ಪ್ರಾಬ್ಲಮ್ಮು. ಫಸ್ಟ್ 2 ಸಲ ಪೇಮೆಂಟ್ ಬಂತು, ಇದುವರೆಗೂ ನಂಗೆ ಪೇಮೆಂಟ್ ಬಂದಿಲ್ಲ. ಜನವರಿಗೂ ಕೂಡ ನಂಗೆ ಪೇಮೆಂಟ್ ಆಗಿಲ್ಲ. ನೆಕ್ಸ್ಟ್ ಮಂತ್ ಆಗಬಹುದು ಅಂದ್ಕೊಂಡಿದ್ದೀನಿ. $100 ಏನೂ ಕಂಪ್ಲೀಟ್ ಆಗಿಲ್ಲ. ಹಾಗಾಗಿ ಯೂಟ್ಯೂಬ್ ಅನ್ನೋದು ಒಂಥರ, ಅದು ಒಬ್ಬೊಬ್ಬರಿಗೆ ಒಂದೊಂದು ಥರ ವ್ಯೂಸ್ಗೆ ಒಂದೊಂದು ಥರ ಪೇಮೆಂಟ್ನ ಅದು ಕೊಡ್ತಾ ಇರ್ತಾರೆ. ಅದು ಡೈಲಿ $1 ಬರೋದೂ ಹೆಚ್ಚಾಗಿರುತ್ತೆ. ಇವಾಗ ಇವಾಗ ಸ್ವಲ್ಪ ವ್ಯೂಸ್ ಜಾಸ್ತಿ ಇರೋದಕ್ಕೆ ಬರ್ತಾ ಇದೆ, ಬರ್ತಾ ಇಲ್ಲ ಅಂತಲ್ಲ. ಹಾಗಾಗಿ ನೆಕ್ಸ್ಟ್ ಮಂತ್ ಪೇಮೆಂಟ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಮಂತ್ ಪೇಮೆಂಟ್ ಆದರೆ, ಆಗಲಿಲ್ಲ ಅಂದರೆ ಅದ್ರ ನೆಕ್ಸ್ಟ್ ಮಂತ್ ಆದರೂ ನಂಗೆ ಪೇಮೆಂಟ್ ಆಗುತ್ತೆ. ಆವಾಗ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಪ್ಲೀಸ್ ಯಾರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ, ಇವರು ಪೇಮೆಂಟ್ ಬಗ್ಗೆ ಹೇಳ್ತಾ ಇಲ್ಲ, ಪೇಮೆಂಟ್ ಬಂದಿದೆ ಅಂತ. ನಿಜವಾಗ್ಲೂ ಪೇಮೆಂಟ್ ಇನ್ನೂ ಬಂದಿಲ್ಲ. 10 ತಿಂಗಳಾಯಿತು ಪೇಮೆಂಟ್ ಬಂದಿಲ್ಲ. ನನಗೆ 2 ಸಲ ಬಂದಿದ್ದು ಪೇಮೆಂಟು. ಒಂದು ಸಲ 16,000, ಇನ್ನೊಂದು ಸಲ 8,000 ಬಿಟ್ಟರೆ ನಂಗೆ ಪೇಮೆಂಟೇ ಬಂದಿಲ್ಲ. ನೆಕ್ಸ್ಟ್ ಅದು ಇವಾಗ ಬರಬಹುದು ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ಖಂಡಿತ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ 15K subscribers ಆಗಿದ್ದೀರಾ, ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ. ನನ್ನ ಚಾನಲ್ನ ಇಷ್ಟಪಟ್ಟು ಇಷ್ಟು ಚೆನ್ನಾಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಎಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಸಲ ಯೂಟ್ಯೂಬ್ ಪೇಮೆಂಟ್ ಆದರೆ ಎಷ್ಟು ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ.
ಈಗ ಇದ್ದಕ್ಕಿದ್ದಂಗ ಇದ್ದಕ್ಕಿದ್ದಂಗ ನಾ ಬರಲ್ಲ ಅಂದ್ರ ಏನಾಗ್ತದ? ಹೌದಿಲ್ಲ? ಈಗ ಇಲ್ಲಿ ಕೆಲ್ಸಗಾರ ಇದ್ದಕ್ಕಿದ್ದಂಗ ಹುಡ್ಕೋದ್ ವಜ್ಜೆ ಅಂತ ನಾನೇನ ಬಂದು ಆಕಿ ಲತಾ ಬರ್ತಾಳ ಅಂತ ಹೇಳಿದ್ರೆ ಚಲೋ ಆತು.
ಜ್ಯೂಸ್ ಕುಡಿ.
ಇಲ್ಲ ಅಂದಿದ್ರ ಅಲ್ಲ ಪ್ರೇಮಕ್ಕ, ನೀವ್ ಯಾಕೆ ಹಿಂಗ್ ವಿಚಾರ ಮಾಡ್ತೀರಿ? ಹೋಗ್ಲಿ ಬಿಡ್ರಿ ಎಲ್ಲ. ಇಲ್ಲ, ನಾನು ಬೇಕಿ ಏನೋ ಮಾಡತ್ತೀನಿ ಅಂತ ಅಂದ್ಬಿಟ್ರೆ ಯಾರು ಏನೋ ಮಾಡಬಾರ್ದ?
ಹೆಂಗ, ಚೆನ್ನಾಗಾಗತ್ತಾ?
ಹಂಗ ಅನ್ಕೊಂಡ್ರೆ ತಪ್ಪಕತಿ. ಅವ್ರ ಜೀವನ ಅವ್ರಿಗೆ ಗೊತ್ತಿ. ನಾ ಕೊಡೋದು ಸಾತಿರಂಗಿಲ್ಲ.
ಎಷ್ಟು ಹಣ್ಣು ಹಾಕಿದ್ದೆ?
ಆಮೇಲೆ ಅವ್ರ ಮನೆಯೊಳಗೆ ಏನೇನ್ ಸಮಸ್ಯೆ ಇರ್ತಾವ,
ಎಷ್ಟು ಹಾಕಿದ್ದೆ ಹಣ್ಣು?
ಸ್ವಲ್ಪ ಹಾಕಿದ್ದೆ ದ್ರಾಕ್ಷಿದು.
ಅದಕ್ಕೆ ಎಷ್ಟು ಹೋಗ್ಬೇಕು, ಅವ್ರಿಗೆ ಏನ್ ಮಾಡಿದ್ರೆ ಜೀವನ ಮುಂದೋಕೈತಿ, ಏನ್ ಮಾಡಿದ್ರೆ ಅದು ಒಳ್ಳೇದಾಕೈತಿ, ಅವ್ರಿಗೆ ಬಿಟ್ಟಿದ್ದದು.
ಚೆನ್ನಾಗಾಗೈತಾ?
ನಾನು ಸ್ವಲ್ಪ ಸಕ್ಕರೆ ಹಾಕಿ.
ಹಪ್ಪಳನೇ ಮಾಡ್ತೀನಿ, ಉಪ್ಪಿನಕಾಯಿಯೇ ಮಾಡ್ತೀನಿ ಅನ್ನಕತ್ತಿಲ್ಲ.
ಸಕ್ಕರೆ.
ದ್ರಾಕ್ಷಿ ಇದು.
ಅಂದ್ಮೇಲೆ ನಾನು ಯಾಕೆ ಅದ್ರ ಬಗ್ಗೆ ಬೇಜಾರ್ ಮಾಡ್ಕೋಬೇಕು?
ಹ್ಞೂ, ನಾನೇ ಸಕ್ಕರೆ ಸ್ವಲ್ಪ ಕಮ್ಮಿ ಹಾಕಿದೆ.
ಹೌದಿಲ್ಲ? ಅಕಸ್ಮಾತ್ ಆಕಿ ಹಪ್ಪಳ ಉಪ್ಪಿನಕಾಯಿ ಮಾಡ್ತೀನಿ ಅಂದಿದ್ರು ಸುಮ್ಮನಾಗ್ಬಿಡ್ತಿದ್ದೆ.
ಹುಳಿ ಇರ್ತೈತಲ್ಲ, ಸಕ್ಕರೆ ಸ್ವಲ್ಪ ಹಾಕಿ.
ಹೌದು, ಮಾಡ್ಕೊಳ್ಳಿ. ಆಕಿ ಅಲ್ಲ ಅಂದ್ರೆ ಇನ್ಯಾರು ನೋಡಿ ಆದ್ರೂ ಸಂಕಟ ಬಿದ್ದು ಮಾಡಿರ್ತಿದ್ರು. ಬಿಟ್ಟು ಬಿಡ್ಬೇಕ.
ಬೆಳಗ್ಗೆಯಿಂದ ಎಷ್ಟು ಮಾಡಿದೆ? ಹಾಂ, ಅದು ಬೆಳಗ್ಗೆ ಇದಷ್ಟು ಈ ರೂಮೇ ಮಾಡಿರಲಿಲ್ಲಲ್ಲ. ಇವೆರಡು ರೂಮು ಇಷ್ಟು ಮಾಡಿದೆ. ಹ್ಞೂ, ಚೆನ್ನಾಗಾಗಿತ್ತು ನಾವು, ಸೂಪರ್. ಇನ್ನು ಇದೊಂದು ಮಾಡಿದರೆ ಈ ರೂಮ್ ಮುಗೀತತ್ ಇವತ್ತು ಅಲ್ಲ? ಸಂಜೆ ಒಳಗೆ ಹಾಕತ್ತಾ? ನೀವು ಒಬ್ಬನೇ ಮರಳು ತಗೊಂಬಂದು, ಒಬ್ಬನೇ ಸಿಮೆಂಟ್ ತಗೊಂಬಂದು, ಯಪ್ಪ. ಮೈ ತುಂಬ ಎಲ್ಲ ಸಿಮೆಂಟ್ ಮಾಡ್ಕೊಂಡು. ಎಲ್ಲುಂಟೆ ಮರಳು? ಅವತ್ತು ಸಣ್ಣ ಸಿಟಿದಕ್ಕೆ ಪಾಡತ್ತಲ್ಲ. ಸೊ ಸ್ವಲ್ಪನೇ ತುಂಬ್ಕ್ಯಾ.
ತುಂಬ್ಕೊಂಬರ್ಲ? ಹಾಂ, ಏನು ನೀರೊಳಗ? ಇರಲಿ ಬಿಡು ಪಾಪ. ನಾನು ಅದಕ್ಕೆ ತುಂಬಕತ್ತೀಯ?
ಒಂದು ಸ್ವಲ್ಪ ಉಪ್ಪಿ ತುಂಬ್ತೀನಿ ಮತ್ತೆ ಸಾಯಂಕಾಲ ಜಾಸ್ತಿ ಆದ್ರೆ.
ಅಷ್ಟು ಕಲ್ಸಲ್ಲ.
ಒಂದು ಸ್ವಲ್ಪ ತುಂಬಿರ್ತಾನೆ, ಹಂಗೆ ಎಷ್ಟು ಬೇಕು ಅಷ್ಟು ಕಲ್ಸ್ಕೊಂತೀನಿ. ಸುಮ್ಮನೆ ವೇಸ್ಟ್.
ಹ್ಞೂ.
ಒಣ ತಗ್ಬಿದ್ದು ನಾಳೆ ಕಲಸಿ ಬಿಡು. ವೇಸ್ಟ್ ಮಾಡಂಗಿಲ್ಲವ್ವ.
ಸಾಯಂಕಾಲ ಲೇಟ್ ಆಗಂಗೆ ಮಾಡ್ಕೋಬೇಡ.
ಹ್ಞೂ, ಈಗ ಹೋಗ ನಡಿ.
<laughs> ಹೀಗೆ ಅಲ್ಲ ಹೇಳಿದ್ದು, ನಿನ್ನೆ ಸಾಯಂಕಾಲ ಎಷ್ಟು ಲೇಟಾಗಿ ಮಾಡಿದ್ದೆಲ್ಲ.
ನಮ್ಮ ಮನೆ ಕೆಲಸ.
ನಮ್ಮನೆ ಕೆಲಸ ಅಂತ ರಾತ್ರಿ ಎಲ್ಲ ಮಾಡೋಕ್ಕಾಗತ್ತಾ? ಎಷ್ಟು ಮಾಡ್ಬೇಕು ಅಷ್ಟೇ ಮಾಡ್ಬೇಕು. ನೀರು ತುಂಬ್ಕೊಂಬರಕ ಈಗ.
ಹ್ಞೂ.
ಹಗ್ಗ ಹೋಯ್ತೇನಪ್ಪ, ಅಲ್ಲೇ ಇಟ್ಟತ್ ನೋಡು ಹಗ್ಗ.
ಸರಿ. ಎದಕ್ಕೆ ಹಗ್ಗ?
<laughs> ನೀರು ತುಂಬ್ಕೊಳಕ್ಕೆ ತಗೊಂಬಂದಿತ್ತಲ್ಲ ವಜ್ಜ. ಹುಷಾರ್ನೇನ. ಜನವರಿ 26ಕ್ಕೆ ಇದು ಕಲಿಸ್ತಾ ಇದ್ದಾರನಲ್ಲ ಮಕ್ಕಳಿಗೆ ಡ್ರಮ್ ಸೆಟ್.
ಆ ಕರ್ನಿ ತಗೊಂಡು ಎಟ್ಟಾಕ ನಿಧಾನಕ್ಕೆ.
ಕರ್ನಿ ತಗೊಂಡು
ಹಿಂಗೆ ಎತ್ತಾಕ ನೀರು ಆ ಕಡೆ ಈ ಕಡೆ ಹೋಗೋಣ. ಒಣ ಮೇಲೆ.
ಸರಿ, ಇಲ್ಲಿಗೆ ಯಾಕ ತುದಿಗೆ?
ತುದಿಗ ಇಲ್ಲಿಗ ಹಿಂಗ ತಂಬ ಹಾಕ್ತೀನಿ.
ಹ್ಞೂ, ಅಂತೀನಿ ಹಿಂಗೆ ಎತ್ತಾಕಂದ್ರೆ.
ಏ, ಗೊತ್ತಾಗಬೇಕಲ್ಲಪ್ಪಿ ನನಗೆ.
ನೀರೆಲ್ಲ ನೋಡತ್ಲಾಗಿತ್ತು. ಏನು ಅನ್ನ ಸಾರು ಹಾಕ್ದಂಗೆ ಮಾಡ್ಕತ್ತೀನಿ.
ಅನ್ನ ಸಾರು ಹಾಕ್ದಂಗೆ ಒಂದು ನಿನಗೆ ಎಕ್ಸ್ಪೀರಿಯನ್ಸ್ ಐತಿ, ಮಾಡ್ತೀಯ. ನಮಗೆ ಗೊತ್ತಾಗಬೇಕಲ್ಲಪ್ಪ. ಗ್ಯಾಪ್ ಇತ್ತ ಅಲ್ಲಿ?
ಪೈಪ್.
ಯಾಕೆ?
ಸೋಲಾರಿನ ಪೈಪ್ ಬಂದಿಲ್ವ?
ಹೊಡೆದಿದ್ರಾ?
ಹ್ಞೂ.
ಇದ್ಮೇಲೆ ಇದು ಹಂಗೇನಾ ಓಪನ್ನು?
ಕಿಟಕಿ.
ಹ್ಞೂ.
ನೀನೇನು ನೋಡಕತ್ತಿ? ನಾನು ಒಣಗಿ ನೋಡಕತ್ತಿ. ಸಾಕೇನು?
ತೂಕ ನೋಡ್ಬೋದಾ? ಹೆಂಗೆ?
ಹೆಂಗಂದ್ರೆ ಅದು ತೂಕೊಂಡಂತ.
ಹ್ಞೂ, ಅದೇ ಹೆಂಗೆ ಗೊತ್ತಾಕತ್ತದು?
ಅದು ತೂಕೊಂಡೈತಲ್ಲ.
ಹ್ಞೂ.
ತಡಿ ತೋರಿಸ್ತು. ಗೋಡೆ ಒಂದೇ ಮಟ್ಟ ಬರ್ಬೇಕು.
ಗೋಡೆ ಸಮ ಬರೋಕ್ಕೆ.
ಹ್ಞೂ, ಒಂದೇ ಮಟ್ಟ ಬರ್ಬೇಕು.
ಹ್ಞೂ ಹ್ಞೂ.
ಎಲ್ಲಿಂದ ನೋಡಿ ಇದು. ತಡಿ ತೋರಿಸ್ತೀನಿ. ಅದೇ ಮೇನ್, ಅದಿಲ್ಲ ಅಂದ್ರೆ ಏನು ಗೀನು ಮಾಡೋಕೆ ಸರಿ ಆಗಲ್ಲ.
ಹ್ಞೂ ಹ್ಞೂ.
ಹೆಂಗೆ ಕಂಡು ಹಿಡ್ದಾರಲ್ಲ.
ಹ್ಞೂ, ಅದು ಹೆಂಗೆ ಐತೆ ನೋಡು ಅದು.
ಹ್ಞೂ.
ಇದು ಮಟ್ಗಲು.
ಹ್ಞೂ. ಮಟ್ಟ ಮಾಡೋದು.
ಹ್ಞೂ, ಸಾಕಾ?
ಹ್ಞೂ.
ತೂಕೊಂಡ್ರೆ.
ಇದು ತೂಕೊಂಡು.
ಹ್ಞೂ, ಹತ್ರ ಬಂದು ತೋರಿಸ್ತೇನೆ ತೂಕಕ್ಕೈತೆ ಎಲ್ಲ ಅಂತ.
ಹೆಂಗೆ ಗೊತ್ತಾಕತಿ ತೂಕಕ್ಕೈತೆ ಇಲ್ಲ ಅಂತ?
ಇಲ್ಲಿಂದ ಮ್ಯಾಲಿಂದ ಬಿಡ್ತೇವೆ ಮಟ್ಗಲ್ ಹಾಕೊಂಡಿರ್ಲಕ್ಕ.
ಹಾಂ.
ಇಲ್ಲಿ ಬಾ, ಅಲ್ಲೆಲ್ಲ ಕರೆಕ್ಟಾಗಿ ಇಟ್ಕೊಂಡ್ವಿ.
ಹಾಂ, ಇಲ್ಲಿ. ಹ್ಞೂ.
ಗೋಡೆಗೂ ಗೋಡೆ ಮಧ್ಯೆ ಅಲ್ಲಿ ನೋಡಿದೆ, ಅದ್ರ ಮಧ್ಯೆ ಗೋಡೆ ಮಧ್ಯೆ ಒಂದು ನೂಲು ಅಷ್ಟೇ ಗ್ಯಾಪ್ ಇರಬೇಕು.
ಗೋಡೆ ಮಧ್ಯೆ ಅದ್ರ ಮಧ್ಯೆ ಒಂದು ನೂಲು ಅಷ್ಟು ಗ್ಯಾಪ್ ಇರಬೇಕು.
ಹ್ಞೂ.
ಈಗ ಕರೆಕ್ಟ್ ಐತಾ ಇದು?
ಹ್ಞೂ, ನಾ ತೂಕಕ್ಕೆ ಮಾಡೀನಿ.
ಹ್ಞೂ.
ಇಷ್ಟಕ್ಕೆ ಇದು ಇತ್ತಂದ್ರೆ, ಇಷ್ಟು ಮೊಡ್ಯಾಕತ್ತಂದ್ರೆ ಅವಾಗ ತಳಗಡೆ ಮಡ್ಡಿ ಹೊಡ್ಕೋಬೇಕು.
ಹ್ಞೂ.
ಇದ್ರ ಲೆಕ್ಕಕ್ಕೆ ಬರಂಗೆ.
ಹಾಂ, ಅದು ತೂಕ ಅದ್ರ ಕರೆಕ್ಟ್ ಇಲ್ಲ ಅಂತ.
ಕರೆಂಟ್ ಇಲ್ಲ ಅಂತ.
ಹ್ಞೂ.
ಈಗ ನಾನು ತೂಕಕ್ಕಿಟ್ಟೆ ನೋಡಿದೆ.
ಇವಾಗ ಕರೆಕ್ಟ್ ಐತಿ ಅಂತ.
ಹ್ಞೂ, ಈಗ ಒಂದೇ ನೂಲು. ಹ್ಞೂ, ಗೋಡೆ ಮಧ್ಯೆ ಅದಕ್ಕೆ ಮಧ್ಯೆ.
ಹ್ಞೂ. ಹ್ಞೂ.
ಆ ಕಡೆ ಒಂದು ಈ ಕಡೆ ಒಂದು ಹಾಕಿ ಸ್ಟ್ರೈಟ್ ಮಟ್ಗಳು ಎತ್ತಿದ್ರೆ ಇದೇ ಮಟ್ಟ ಬರ್ತದೆ ಗೋಡೆ ಆ ಕಡೆ.
ಹ್ಞೂ. ಈ ಕಡೆದು ಒಂದು ಮಾಡ್ಕೋಬೇಕು.
ಹ್ಞೂ, ಮಾಲಕತ್ತ.
ಗೊತ್ತಾಗೋಕ್ಕೆ.
ಹಂಗೆ ಇಲ್ಲೆಲ್ಲ ಅಪ್ಪಿ ಹೆಚ್ಚು ಮಾಡ್ಬೇಕನಿ.
ಹ್ಞೂ.
ಒಂದು ತೋರಿಸ್ತೀಯಾ?
ಹ್ಞೂ.
ಮರ್ಸಿ. ಹ್ಞೂ, ಬಟ್ಟೆ ನೋಡಿ ಎಲ್ಲ ಚಿಕ್ಕ ಕ್ಲೀನಾಗಿ ಒರ್ಸು.
ಕತ್ಲಾಗೈತಿ, ಕತ್ಲಾಗೈತಿ ಅಂದೆ. ಹ್ಞೂ.
ಸಾಮಾನು ಒರ್ಸಿ.
ಎಷ್ಟು ಕತ್ಲಾಗೈತೆ ನೋಡಿ. ಯವ್ವ ಯಪ್ಪ.